ಎಲ್ರಿಗೂ ನಮಸ್ಕಾರ. ಪುರಸಭಾ ಮುಖ್ಯಾಧಿಕಾರಿ ಜಿ ಮಂಜುಳಾ ಮಾತಾಡ್ತಾ ಇರೋದು. ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈಗ ನಾವು ಇಲ್ಲಿವರೆಗೂ ಎ ಖಾತಾ ಅಂತ ಕೊಡ್ತಾ ಇದ್ವಿ. ಅಂದರೆ ಈ ಖಾತಾ, ಎ ಖಾತಾ ಸಂಬಂಧಿಸಿದಂತೆ ನಾವು ಈಗಾಗಲೇ ಸರ್ಕಾರದಿಂದ ಏನು ಗೈಡ್ಲೈನ್ಸ್ ಬಿಟ್ಟಿತ್ತೋ ಅದ್ರ ಪ್ರಕಾರ D C conversion, town planning ಇರ್ತಕ್ಕಂಥ ಒಂದು ಆಸ್ತಿಗಳಿಗೆ ನಾವು ಅಧಿಕೃತ ಖಾತೆ ಅಂತ ಮಾತ್ರ ಕೊಡ್ತಾ ಇದ್ವಿ. ಹೀಗಾಗಿ ಕೆಲವರಿಗೆ ಇದರಿಂದ ಸಫರ್ ಮಾಡ್ತಿದ್ರು. ಏನು ಟೌನ್ ಪ್ಲಾನಿಂಗ್ ಇಲ್ಲದೆ ಇರೋರಿಗೆ ನಾವು ಯಾವುದೇ ರೀತಿಯಾದ ಖಾತೆ ಕೊಡ್ತಾ ಇರಲಿಲ್ಲ. ಸೊ ಈಗ ಅವ್ರಿಗೆಲ್ರಿಗೂ ಒಂದು ಶುಭ ಸುದ್ದಿ ಏನು ಅಂತಂದರೆ, ಮಾನ್ಯ ಶ್ರೀ ಸಿದ್ದರಾಮಯ್ಯವರು ಸನ್ಮಾನ್ಯ ಮುಖ್ಯಮಂತ್ರಿಗಳ ಅವರ ನೇತೃತ್ವದಲ್ಲಿ ಸರ್ಕಾರದ ಆದೇಶ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದಂತೆ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಯಾವುದು ಒಂದು ಅನಧಿಕೃತ ಬಡಾವಣೆಗಳು, ಅನಧಿಕೃತ ಆಸ್ತಿಗಳಿದೆಯೋ ಅವ್ರಿಗೆಲ್ಲರಿಗೂ ಒಂದು ಬಿ ಖಾತಾ ಅಂತ ಕೊಡಿ ಅಂತ ಸರ್ಕಾರದ ಗೈಡ್ಲೈನ್ಸ್ ಬಂದಿದೆ. ಹಾಗಾಗಿ ಅವ್ರುಗಳಿಗೆ ಏನು ಅಂತಂದರೆ, ತಮ್ಮ ಆಸ್ತಿಗೆ ಸಂಬಂಧಿಸಿದಂತೆ ಸ್ವತ್ತಿನ ಮಾಲೀಕತ್ವ ಸಾಬೀತುಪಡಿಸುವ ದಿನಾಂಕ ಹತ್ತು ಮತ್ತು ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಪೂರ್ವದಲ್ಲಿ ನೋಂದಾಯಿತ ಮಾರಾಟ ಪತ್ರಗಳು, ದಾನಪತ್ರ, ವಿಭಾಗ ಪತ್ರಗಳು ಹಾಗೂ ಹಕ್ಕು ಖುಲಾಸೆ ಪತ್ರಗಳು, ಈ ಪತ್ರಗಳಲ್ಲಿ ಯಾವುದಾದ್ರೂ ಒಂದನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಮತ್ತು ಪ್ರಸಕ್ತ ಸಾಲಿನವರೆಗೆ ಅವರು ಇ ಸಿ ಕೊಡಬೇಕು, ಟಿಲ್ ಟುಡೇ ಇ ಸಿ ಕೊಡಬೇಕು. ಮತ್ತು ಪ್ರಸಕ್ತ ಸಾಲಿನ ಆಸ್ತಿ ತೆರಿಗೆ ಪಾವತಿ ರಶೀದಿ ಕೊಡಬೇಕು. ಮತ್ತು ಮಾಲೀಕರ ಫೋಟೋ ಮತ್ತು ಸ್ವತ್ತಿನ ಜಿ ಪಿ ಎಸ್ ಫೋಟೋ ಮತ್ತು ಅವರಿನ ಗುರುತಿನ ದಾಖಲೆ ಯಾವುದಾದ್ರೂ ಮತ್ತು ಮಾಲೀಕರ ಮೊಬೈಲ್ ಸಂಖ್ಯೆ, ಇಷ್ಟು ದಾಖಲಾತಿಗಳನ್ನ ಸಲ್ಲಿಸಿ ಅನಧಿಕೃತ ಖಾತೆ ಅಂದರೆ ಬಿ ಖಾತಾ ಅಂತ ಒಂದು ರಿಜಿಸ್ಟರ್ಡ್ ಈ ಖಾತೆನ ಪಡ್ಕೊಳ್ಬೋದು. ಇದರಿಂದ ಪ್ರತಿಯೊಬ್ಬರಿಗೂ ಒಂದು ಈ ಖಾತೆಯ ಈ ಖಾತೆ ತಲುಪತ್ತೆ. ಇದರಿಂದ ಎಲ್ಲ ಥರದ ಅನುಕೂಲನ ಪಡ್ಕೋಬೋದು, ಅವರು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು ಮತ್ತು ಸಾಲಗಳು ಸಹ ಬ್ಯಾಂಕ್ನಲ್ಲಿ ದೊರಕುತ್ತೆ. ಇದರಿಂದ ಈಗಾಗಲೇ ಮಾನ್ಯ ಶಾಸಕರು ಸಹ ತಮ್ಮ ಮುಂದೆ ಬಂದು ಈಗ ಪ್ರಚಾರ ಕೊಟ್ಟಿದ್ದಾರೆ, ಇದರ ಸದುಪಯೋಗ ಪಡಿಸ್ಕೊಳ್ಳಿ, ಪ್ರತಿಯೊಬ್ಬರೂ ಖಾತೆಗಳನ್ನ ಪಡೆದುಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗಾಗಿ ತಾವು ನಾವೇನು ಒಂದು ಫಾರ್ಮೆಟ್ಗಳನ್ನ ರೆಡಿ ಮಾಡಿದ್ದೀವೋ ಅದರಲ್ಲಿರ್ತಕ್ಕಂಥ ದಾಖಲಾತಿಗಳನ್ನ ಸಲ್ಲಿಸಿ ನೀವು ಈ ಖಾತಾಗಳನ್ನ ತೆಗೆದುಕೊಳ್ಬಹುದು, ಎ ಖಾತಾ ಮತ್ತು ಬಿ ಖಾತಾ ಅಂತ. ಹೀಗಾಗಿ ನಾವು ನಮ್ಮ ಈಗಾಗಲೇ ಪುರಸಭೆಯಲ್ಲಿ ಒಂದು ಕೌಂಟರ್ನ ಓಪನ್ ಮಾಡಿದ್ದೀವಿ. ತಾವುಗಳು ಇಲ್ಲಿ ಬಂದು ಅಪ್ಲಿಕೇಶನ್ಸ್ನ ತಗೊಂಡು ಅದಕ್ಕೆ ಸಂಬಂಧಿಸಿದ ದಾಖಲೆಗಳನ್ನ ಕೊಟ್ಟು ಟ್ಯಾಕ್ಸ್ ಕಟ್ಟಿ ನೀವು ಏಳು ದಿನಗಳ ಒಳಗಾಗಿ ನೀವು ಬಿ ಖಾತಾನ ಪಡೆದುಕೊಳ್ಬಹುದು. ಮತ್ತು ಇಲ್ಲಿ ಯಾವುದೇ ರೀತಿಯಾದ ಒಂದು ದಲ್ಲಾಳಿಗಳಿಗೆ ಅವಕಾಶ ಇರೋದಿಲ್ಲ. ಮತ್ತು ಯಾವುದೇ ಒಂದು ಕಚೇರಿಲೂ ಸಹ ಯಾರಾದರೂ ತಮ್ಮ ಗಮನಕ್ಕೆ ಬಂದು ಏನಾದ್ರು ದುಡ್ಡುಗಳು ಈ ಥರ ಏನಾದರೂ ಕೇಳಿದಾಗ ನಮ್ಮ ಗಮನಕ್ಕೆ ತನ್ನಿ, ಅಧಿಕಾರಿಗಳಿರ್ತೀವಿ. ಯಾವುದೇ ರೀತಿ ನೀವು ತೊಂದರೆ ಪಡಬಾರ್ದು ಅಂತ ಸುಲಭವಾಗಿ ನೀವು ಬಿ ಖಾತಾಗಳನ್ನ ಪಡ್ಕೊಳ್ಳೋದಕ್ಕೋಸ್ಕರ ನಾವು ಕೌಂಟರ್ಗಳನ್ನ ಓಪನ್ ಮಾಡಿದ್ವಿ. ಮತ್ತು ಜನಗಳ ಒಂದು ಕ್ರೌಡ್ನೆಸ್ ನೋಡಿಕೊಂಡು ನಾವು ವಾರ್ಡ್ ವೈಸ್ ಕ್ಯಾಂಪ್ಗಳನ್ನೂ ಸಹ ಹಾಕಬೇಕು ಅಂತಿದ್ದೀವಿ. ಮತ್ತೊಂದು ವಿಷಯ ತಾವು ಗಮನಿಸಬೇಕು, ಈ ಒಂದು ಈ ಖಾತಾ ಅಭಿಯಾನ ಕೇವಲ ಹತ್ತು ಐದು ಇಪ್ಪತ್ತೈದರವರೆಗೆ ಮಾತ್ರ ಇರುತ್ತೆ, ಅಂದ್ರೆ ಮೂರು ತಿಂಗಳು ಮಾತ್ರ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಖಾತೆಗಳನ್ನ ಪಡೆದುಕೊಳ್ಬೇಕು ಅನ್ನೋದು ನಮ್ಮ ಆಶಯ ಆಗಿರುತ್ತೆ. ಸೊ ಇನ್ ಟೈಮಲ್ಲಿ ಎಲ್ಲ ನೀವು ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಿ ಈ ಮೂರು ತಿಂಗಳೊಳಗಡೆ ತಾವೆಲ್ಲರೂ ಖಾತೆಗಳನ್ನ ತಗೊಂಡು ಇದ್ರ ಒಂದು ಉಪಯೋಗನ ಪಡ್ಕೋಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ. ಧನ್ಯವಾದಗಳು.
ಯಾಕಂದ್ರೆ ಏನೂ ಆಗಲ್ಲ, ಸುಮ್ಮನೆ ರೋಪ್ ಹಾಕ್ಬಿಟ್ರೆ ಮಾಡ್ಬಿಡ್ತೀವಿ ಅಂತ ಮಾಡ್ತಾರೆ.
ಹ್ಮ್ ನೀವೇನಿದೆ ಹುಷಾರಾಗಿ ಮಾಡಿ, ನಾವು ಕೇರ್ಫುಲ್ ಆಗಿ ಮಾಡ್ಬೇಕು ಇವಾಗ.
ಹ್ಞೂ, ಮಾಡಿದ್ರೇ ನಾವೇ ಟೈಟ್ ಆಗಿಬಿಟ್ರೆ ಅವ್ರೇನು ಮಾಡಲ್ಲ ನಮಗೆ.
ಹ್ಮ್
ಇಲ್ಲೇ ಕಣ, ಇಲ್ಲೇ.
ಕರ್ಕೊಳ್ಳಿ ಸೋಮಣ್ಣ, ಒಂದ್ ಐದು ನಿಮಿಷ ಜನ ಇಲ್ಲಿ ಗ್ರೂಪ್ ಗಾಡಿ ನಿಲ್ಸ್ಬಿಟ್ಟು ಬಾನ್ರಿ ಮೇಡಮ್ ಮನೆ ಹತ್ರ.
ಸೋಮ ಮೇಡಮ್ ಮನೆ ತಕ್ ಬಾ, ಮೇಡಮ್ ಮನೆ ತಕ್ ಬಾರ.
ಬನ್ನಿ ಈ ಕಡೆ ಮುನಿಯಪ್ಪ ಅವರೇ. ಈ ಖಾತಾದ ಅಭಿಯಾನದ ಅಂಗವಾಗಿ ಇವತ್ತು ಈ ವಾರ್ಡಿನ ಕೌನ್ಸಿಲರ್ ಜೊತೆ ನಾವು ಈ ಮನೆ ಮನೆಗೂ ಹೋಗಿ ಇದು ಬಿ ಖಾತೆ ಬಗ್ಗೆ ಅರಿವು ಮೂಡಿಸೋದಕ್ಕೋಸ್ಕರ ನಾವು ಇಲ್ಲಿ ಎಲ್ಲ ಪಾಂಪ್ಲೆಟ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ.
ಈ ದಿನ ನಮ್ಮ ವಾರ್ಡ್ ಸದಸ್ಯರಾದ ಜಯಲಕ್ಷ್ಮಮ್ಮವರು, ನಮ್ಮ ಮುಖ್ಯಾಧಿಕಾರಿಗಳು, ನಮ್ಮ ಬಿಲ್ ಕಲೆಕ್ಟ್ರು ಮತ್ತು ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಮನೆ ಮಾಲೀಕರುಗಳಿಗೆ ಬಿ ಖಾತೆ ಮಾಡೋದಕ್ಕೆ ನಮಗೆ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಟೈಮ್ ಕೊಟ್ಟಿದ್ದಾರೆ. ಆ ಇದರಲ್ಲಿ ತಾವು ತಮ್ಮ ಮನೆಗಳದ್ದು ಸೈಟಿಂದು ಬಿ ಖಾತೆ ಮಾಡಿಸ್ಕೋಬೇಕಂತ ಇಲ್ಲಿ ಕೇಳ್ಕೊತಾ ಇದ್ದೀವಿ.
ಬಂದು ತಡಿಯೇ.
ಹೇಳಿ ಮೇಡಮ್ ನೀವು.
ಈಗ ಇಲ್ಲಿವರೆಗೂ ನೀವು ಕೆಲವರು ಬಿ ಖಾತೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರಿ. ಸೊ ಇವಾಗ ಸರ್ಕಾರ ಬಿ ಖಾತೆ ಬಿಟ್ಟಿದ್ದಾರೆ, ನಾವೆಲ್ಲರೂ ಇದನ್ನ ಯೂಸ್ ಮಾಡ್ಕೋಬೇಕು ಅಂತ ಕೇಳ್ಕೊಂತಾ ಇದ್ವಿ.
ಹ್ಞೂ
ಈಗ ಸಿಂಪ್ಲಿಫೈ ಮಾಡಿದ್ರೆ ನಿಮ್ಗೆ ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳ್ಬಿಟ್ಟು ಅದ್ರ ಪ್ರಕಾರ ನೀವು ದಾಖಲಾತಿಗಳನ್ನ ನಮ್ಮ ಕಚೇರಿಗೆ ತಂದ್ಕೊಟ್ಟು ಅದ್ರ ಪ್ರಕಾರವಾಗಿ ಏಳು ದಿನದಲ್ಲಿ ಬಿ ಖಾತೆ ತಗೊಳ್ಬೋದು.
ಬನ್ನಿ ಮೇಡಮ್, ಇನ್ನೊಂದು ಮನೆ ಇದಕ್ಕೆ ಹೋಗೋಣ ಈ ಕಡೆ ಮೇಡಮ್.
ನಮ್ಮ ಜಿ ಪಿ ಎಸ್ ಕ್ಯಾಪ್ ಕೊಡಿ.
ಇವತ್ತು ನಾನು ಒಂದು ಇಪ್ಪತ್ತೈದು ಅಪ್ಲಿಕೇಶನ್ಸ್ ಬಿ ಖಾತೆ ಬರಬೇಕು.
ಅಪ್ಲಿಕೇಶನ್ ಕೊಟ್ಟಾರ ಮೇಡಮ್ ಆಲ್ರೆಡಿ.
ಇದನ್ನ ಕಳ್ಸ.
ಅಪ್ಲಿಕೇಶನ್ ಇದೆ ಮೇಡಮ್, ಟ್ಯಾಕ್ಸ್.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.